ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮುಸ್ಲಿಂ ಸಮಾಜದ ಮುಖಂಡ ರಫೀಕ್ ಬಾರಿಗಡ್ಡಿ ಹಾಗೂ ಮುಸ್ಲಿಂ ಸಮಾಜದ ಧರ್ಮಗುರುಗಳು ತಮ್ಮ ಸಂಪ್ರದಾಯದಂತೆ ಬಾರಿಗಡ್ಡಿಯವರ ಮಸಾಲೆ ಅಂಗಡಿಯಲ್ಲಿ ಖಾಜಾ ಗರೀಬ್ ನವಾಜ್ ದೇವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ದೀಪಾವಳಿ ಹಬ್ಬವನ್ನು ಆಚರಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಹನುಮಾನ್ ದೇವಸ್ಥಾನ ಹತ್ತಿರದ ರಫೀಕ್ ಬಾರಿಗಡ್ಡಿ ಎಂಬ ಮುಸ್ಲಿಂ ಸಮಾಜದ ಮುಖಂಡ ತನ್ನ ಅಂಗಡಿಯಲ್ಲಿ ದೀಪಾವಳಿ ಹಬ್ಬದಂದು ಪ್ರತಿ ವರ್ಷ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಮುಸ್ಲಿಂ ಸಂಪ್ರದಾಯದಂತೆ ದೀಪವನ್ನು ಬೆಳಗಿಸಿ ಸಿಹಿ ಮತ್ತು ನೈವೇದ್ಯವನ್ನು ಅರ್ಪಿಸಿ ಮತ್ತು ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿ ದೀಪಾವಳಿ ಹಬ್ಬವನ್ನು ಆಚರಿಸಿದರು. ನಾಡಿನೆಲ್ಲೆಡೆ ಲಕ್ಷ್ಮೀ ಪೂಜೆ ಹಾಗೂ ದೀಪಾವಳಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಬಾಂಧವರು ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ಧರ್ಮಗುರುಗಳೆಲ್ಲ ಸೇರಿ ಈ ಹಬ್ಬವನ್ನು ಆಚರಣೆ ಮಾಡಿರುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆವಾಗಿದೆ. ಮೆಚ್ಚುಗೆ ವ್ಯಕ್ತಪಡಿಸಿರುವಂತಹ ಸಾರ್ವಜನಿಕರು, ಬಾರಿಗಡ್ಡಿ ಕುಟುಂಬದವರು ಮೊದಲಿಂದಲೂ ಕೂಡ ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಸಮಾಜದ ಎಲ್ಲ ವರ್ಗಗಳೊಂದಿಗೆ ನಡೆದುಕೊಂಡು ಬಂದಿದ್ದಾರೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಫೀಕ್ ಬಾರಿಗಡ್ಡಿ ಹಲವು ವರ್ಷದಿಂದ ಇದೇ ಮಾದರಿಯಲ್ಲಿ ದೀಪಾವಳಿಯನ್ನು ಆಚರಣೆ ಮಾಡ್ತಾ ಬಂದಿದ್ದು, ಈ ಬಾರಿಯೂ ಕೂಡ ವಿಶೇಷವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಗಮೇಶ್ ನಿರಾಣಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಜಿ ಎಸ್ ನ್ಯಾಮಗೌಡ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಪ್ರದೀಪ್ ಮೆಟ್ಗುಡ್ ಮಹಾರಾಜರು, ದಲಿತ ಮುಖಂಡ ಪರಶುರಾಮ್ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಆತ್ಮೀಯರೇ ನಮಸ್ಕಾರ. ಬೆಳಕಿನ ಹಬ್ಬ ದೀಪಾವಳಿ ಜಮಖಂಡಿಯಲ್ಲಿ ವಿಶೇಷವಾಗಿ ಬಹಳ ಸಡಗರದಿಂದ ಎಲ್ಲಾ ಹಿಂದೂ ಮುಸ್ಲಿಂ ಆದವರು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಿದ್ದು ಬಹಳ ಸಾಮರಸ್ಯದ ಸಂಕೇತವಾಗಿ ಈ ಹಬ್ಬ ಹೊರಹೊಮ್ಮಿದೆ. ಅದರಲ್ಲೂ ವಿಶೇಷವಾಗಿ ಜಮಖಂಡಿ ಮಹಾನಗರನೇ ಭಾವೈಕ್ಯತೆಯ ನಗರ ಅಂತ ಹೇಳಿ ಜಮಖಂಡಿ ನಗರ ಕರಿತೀವಿ. ಇಂತಹ ಭಾವೈಕ್ಯತೆಯ ನಗರದೊಳಗ ಇಸ್ಲಾಂ ಧರ್ಮದ ಹಬ್ಬ ಹರಿದಿನಗಳಾಗಿರ್ಬೋದು, ಹಿಂದೂ ಧರ್ಮದ ಹಬ್ಬ ಹರಿದಿನಗಳಾಗಿರ್ಬೋದು, ಎಲ್ಲ ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಸಮಾನವಾಗಿ ಸೇರಿಕೊಂಡು ಭಾವೈಕ್ಯತೆಯಿಂದ ಹಬ್ಬವನ್ನು ಆಚರಿಸೋದು ವಾಡಿಕೆ ಇದೆ. ಇವತ್ತಿನ ದಿನ ಇಸ್ಲಾಂ ಧರ್ಮದ ಆತ್ಮೀಯರು ಆಗಿರ್ತಕ್ಕಂಥ, ಹಿರಿಯರು ಆಗಿರ್ತಕ್ಕಂತಹ ಬಾರಿಗಡ್ಡಿ ಕಾಕ ಅವರು ವಿಶೇಷವಾಗಿ ದೀಪಾವಳಿ ಹಬ್ಬದ ನಿಮಿತ್ತ ಅವರ ಅಂಗಡಿಯಲ್ಲಿ ಪೂಜೆಯನ್ನು ಮಾಡಿ ಎಲ್ಲಾ ಹಿಂದೂ ಮುಸ್ಲಿಂ ಬಂಧುಗಳಿಗೆ ಕರೆಸಿ ಸಿಹಿಯನ್ನು ವಿತರಣೆ ಮಾಡಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತಕ್ಕಂಥ ಭಾವ. ಇದರಲ್ಲಿ ಜಾತಿ, ಮತ, ಪಕ್ಷ ಭೇದ ಭಾವ ಮರೆತು ನಾವೆಲ್ಲ ಏಕಾಗಿ ಬಾಳೋಣ ಅಂತಕ್ಕಂಥ ಸಂದೇಶವನ್ನ ಕೊಡೋದ್ರ ಸಲುವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯ ಬಾರಿಗಡ್ಡಿ ಕಾಕ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಆತ್ಮೀಯರನ್ನ, ಇಸ್ಲಾಂ ಧರ್ಮದ ಎಲ್ಲ ನನ್ನ ಆತ್ಮೀಯ ಬಾಂಧವರಿಗೆ ಹಾಗೂ ಎಲ್ಲ ಹಿಂದೂ ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ ಅರ್ಪಣೆ ಮಾಡಿ ತಾಯಿಯ ಕೃಪಾ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಆಶಿಸ್ತೇನೆ.
ಈ ನಾಡಿನ ಎಲ್ಲ ಸಾರ್ವಜನಿಕ ಮತ್ತು ವ್ಯಾಪಾರಸ್ಥ ಬಂಧುಗಳಿಗೆ ಎಲ್ಲರ ಬದುಕಿನಲ್ಲಿ ಬೆಳಕನ್ನು ಚೆಲ್ಲುವಂತ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಗರದ ವ್ಯಾಪಾರಸ್ಥರಾಗಿರ್ತಕ್ಕಂಥ ಮತ್ತು ಎಲ್ಲ ಜಾತಿ, ಧರ್ಮ, ಎಲ್ಲ ಸಮುದಾಯಗಳೊಂದಿಗೆ ಅನ್ಯೋನ್ಯವಾಗಿ ಸಮುದಾಯಗಳನ್ನ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ರಫೀಕ್ ಅವರ ರಫೀಕ್ ಬಾರಿಗಡ್ಡಿ ಅವರ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದು. ಆತ್ಮೀಯರೇ, ಈ ದೇಶ ಜಾತ್ಯತೀತ ದೇಶ. ಎಲ್ಲ ಜಾತಿ, ಧರ್ಮ, ಜನಾಂಗಗಳು ಯಾವುದೇ ತಾರತಮ್ಯ ಇಲ್ಲದೆ, ಭೇದ ಭಾವ ಇರಲಾರದೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಚಿಂತನೆಯಲ್ಲಿ ಸೌಹಾರ್ದತೆಯಿಂದ ಬದುಕುವಂತ ಒಂದು ನಗರ ಮತ್ತು ಒಂದು ತಾಲೂಕ. ಆ ಒಂದು ಚಿಂತನೆಗಳಿಗೆ ನಾವೆಲ್ಲರೂ ಕೂಡ ಹಿರಿಯರಾಗಿರ್ತಕ್ಕಂಥ ರಫೀಕ್ ಬಾರಿಗಡ್ಡಿ ಅವರು ಇರ್ಬೋದು, ಅವರ ಎಲ್ಲ ಧರ್ಮದ ಮುಖಂಡರಿರ್ಬೋದು, ಎಲ್ಲ ಸಮಾಜದ ಮುಖಂಡರೊಂದಿಗೆ ಹೊಂದಾಣಿಕೆ ಮನೋಭಾವನದಿಂದ ಇಡೀ ನಗರದಲ್ಲಿ ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ನಾವು ರಫೀಕ್ ಬಾರಿಗಡ್ಡಿ ಅವರ ಒಂದು ವ್ಯಾಪಾರ ಕೇಂದ್ರದಲ್ಲಿ ನಾವೆಲ್ಲ ಭಾಗವಹಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಮತ್ತೊಮ್ಮೆ ಈ ನಾಡಿನ ಮತ್ತು ಈ ನಗರದ, ಈ ತಾಲೂಕಿನ ಎಲ್ಲ ಜನತೆಗೆ ಮತ್ತು ವ್ಯಾಪಾರಸ್ಥ ಬಂಧುಗಳಿಗೆ ಆ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ.
ದೀಪಾವಳಿ ಹಬ್ಬದ ಎಲ್ಲರಿಗೆ ಶುಭಾಶಯಗಳು. आज दीपावली के दिन हमें हिंदू मुस्लिम एक होकर जमखंडी के अंदर आज हमारे घर, हमारे दुकान के अंदर जो फातिहा खानी जो करे है, सब हिंदू मुस्लिम मिलाकर कर कर दीपावली का एक संदेश से हम जमखंडी से दे रहे हैं, क्योंकि हमारे जमखंडी के अंदर भेदभाव अभी तक आए नहीं, आगे भी आता भी नहीं है। इसलिए दीपावली होंदे, रमजान होंदे, मुहर्रम होंदे, गणेश चौथी होंदे, सब जने हम हिंदू मुस्लिम मिलाकर हर ईद को मनाते हैं हम जमखंडी के अंदर।